ಅನಕೃ ಅವರು ಬರೆದಿರುವ ಸಾಹಿತ್ಯ ಸಾರ್ವಭೌಮ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಇವತ್ತಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಕವಿ ಅನಕೃ ಅವರ ಪರಿಚಯ. ಕವಿ ಅನಕೃ ಅವರು ಪೂರ್ಣ ಹೆಸರು ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್. ಸಾವಿರದ ಒಂಬೈನೂರ ಎಂಟು ಮೇ ಒಂಬತ್ತರಂದು ಕೋಲಾರದಲ್ಲಿ ಜನಿಸಿದರು. ತಂದೆ ನರಸಿಂಗರಾಯರು, ತಾಯಿ ಅನ್ನಪೂರ್ಣಮ್ಮ. ಅನಕೃರವರು ಪ್ರಗತಿಶೀಲ ಚಳುವಳಿಯ ಪ್ರವರ್ತಕರು. ಸುಮಾರು ನೂರ ತೊಂಬತ್ತು ಗ್ರಂಥಗಳನ್ನ ರಚಿಸಿದ್ದಾರೆ. ಅವುಗಳಲ್ಲಿ ನೂರ ಹನ್ನೆರಡು ಕಾದಂಬರಿಗಳು, ಇಪ್ಪತ್ನಾಲ್ಕು ನಾಟಕಗಳು, ಇಪ್ಪತ್ನಾಲ್ಕು ವಿಮರ್ಶೆ ಹಾಗೂ ಪ್ರಬಂಧ ಸಂಕಲನಗಳು, ಒಂಬತ್ತು ಕಥಾ ಸಂಕಲನಗಳು, ಒಂಬತ್ತು ಜೀವನ ಚರಿತ್ರೆಗಳು ಹಾಗೂ ಮೂರು ಅನುವಾದಗಳು. ಇವರ ಮೊದಲ ಕೃತಿ ಮದುವೆಯೋ ಮನೆ ಹಾಳೋ ಎಂಬ ಸಾಮಾಜಿಕ ನಾಟಕ. ಇವರ ಕಾದಂಬರಿಗಳಲ್ಲಿ ಸಂಧ್ಯಾರಾಗ, ಉದಯರಾಗ, ಸಾಹಿತ್ಯರತ್ನ, ನಟ ಸಾರ್ವಭೌಮ ಮುಖ್ಯ ಕೃತಿಗಳೆಂದರೆ ಮುಖ್ಯ ಕೃತಿಗಳೆಂದೇ ಪರಿಗಣಿಸಲ್ಪಟ್ಟಿದೆ. ಸಂಧ್ಯಾರಾಗ ಸಿನಿಮಾ ಕೂಡ ಆಗಿದೆ. ಸಾಮಾಜಿಕ ಕಾದಂಬರಿಗಳನ್ನು ನೋಡಿದ್ರೆ ಜೀವನ ಯಾತ್ರೆ, ಅಮರ ಆಗಸ್ಟ್, ಪರಾಜಿತ, ಬಣ್ಣ ಬದುಕು, ಕಲಾವಿದೆ, ಕನ್ನಡಮ್ಮನ ಗುಡಿಯಲ್ಲಿ, ಕಂಕಣಬಲ, ಈಚಲ ಮರದವ್ವ, ಪಂಜರದ ಗಿಳಿ, ಜೀವನದಿ, ತಾಯಿಯ ಕರುಳು, ನಗ್ನ ಸತ್ಯ, ಶನಿ ಸಂತಾನ, ಮುಕ್ವಿಗೆ ಮುಖ್ಯ, ಕಾಗದದ ಹೂವು, ನರಬಲಿ, ನರನಾರಾಯಣ, ದಾದಿಯ ಮಗ ಇತ್ಯಾದಿ, ರಣವಿಕ್ರಮ, ವಿಜಯ ವಿದ್ಯಾರಣ್ಯ, ಪ್ರೌಢ ಪ್ರತಾಪಿ, ಬಲಿದಾನ, ಸಾಕಿದ ಅಳಿಯ, ಬೇರೆ ಬೇರೆ ರೀತಿಯ ಕೃತಿಗಳನ್ನ ಬರೆದಿದ್ದಾರೆ. ಒಟ್ಟಾರೆ ಇವರು ಜುಲೈ ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೊಂದರಂದು ನಮ್ಮನ್ನ ಅಗಲ್ತಾರೆ. ಈ ಒಂದು ಪಾಠದಲ್ಲಿ ನಮಗೆ ಪ್ರಮುಖವಾಗಿ ನಾಲ್ಕು ರೀತಿಯ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಇರ್ತದೆ. ಮೊದಲನೇ ಪ್ರಶ್ನೆ, ಕ್ಷೇಮಕಾರಿ ಯಾರು? ಅವಳ ಜೀವನ ವಿಧಾನವನ್ನ ವಿವರಿಸಿ. ಪ್ರಶ್ನೆ ಎರಡು, ಮಧುರ ಕವಿಯ ವರ್ಷಾಬ್ದಿಕ ಮಹೋತ್ಸವವನ್ನು ಕುರಿತು ಬರೆಯಿರಿ. ಪ್ರಶ್ನೆ ಮೂರು, ಸಾಹಿತ್ಯ ಸಾರ್ವಭೌಮ ಕಥೆಯ ಸ್ವಾರಸ್ಯವನ್ನ ವಿವರಿಸಿ. ಪ್ರಶ್ನೆ ನಾಲ್ಕು, ಮಧುರ ಕವಿ ಹೆಂಡತಿಯ ದುರಂತ ಜೀವನವನ್ನ ಕುರಿತು ಬರೆಯಿರಿ. ನಾಲ್ಕು ರೀತಿ ಪ್ರಶ್ನೆಗಳಿಗೆ ನಾವು ಒಂದಷ್ಟು ವಿವರಣೆ ಆದ ನಂತರದ ಕೊನೆಯಲ್ಲಿ ನಾವು ಅವಕ್ಕೆ ಉತ್ತರವನ್ನು ಕೂಡ ಕೊಟ್ಟಿರ್ತೇವೆ. ಈಗ ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತ ವಿವರಣೆಯನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಸಾಹಿತ್ಯ ಸಾರ್ವಭೌಮ ಹೆಸರೇ ಹೇಳೋ ಹಾಗೆ ಸಾಹಿತ್ಯ ಅಂತಂದ್ರೆ ಇಲ್ಲಿ ಯಾವುದೋ ಒಬ್ಬ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿಯ ಕತೆ ಇದು ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ. ಹಾಗಾದ್ರೆ ಈ ಸಾಹಿತ್ಯ ಸಾರ್ವಭೌಮ ಯಾರಿಗೆ ಸಂಬಂಧಪಟ್ಟಂತದ್ದು ಅಂತ ಹೇಳೋದಾದ್ರೆ ಮಧುರ ಕವಿ ಅನ್ನುವಂತಹ ಒಬ್ಬ ಕನ್ನಡದ ಖ್ಯಾತ ಕವಿಗೆ ಸಂಬಂಧಪಟ್ಟಂತಹ ವಿಚಾರ ಈ ಒಂದು ಕಥೆಯಾಗಿದೆ. ಮುಖ್ಯವಾಗಿ ಇಲ್ಲಿ ಈ ಕಥೆನಲ್ಲಿ ನಡೆಯುವಂತ ವಿಚಾರ ಏನು ಅಂದ್ರೆ, ಸಾಹಿತ್ಯ ಸಾರ್ವಭೌಮ ಕಥೆಯಲ್ಲಿ ಮಧುರ ಕವಿ ಬದುಕಿರೋದಿಲ್ಲ, ಆಲ್ರೆಡಿ ಅವರು ತೀರ್ಕೊಂಡ ಮೇಲೆ ನಡೆಯುವಂತ ಘಟನೆಯನ್ನ ಇಟ್ಕೊಂಡು ಈ ಕಥೆಯನ್ನ ಅನಕೃ ಬರ್ದಿದ್ದಾರೆ.
ಅಂದ್ರೆ ಮಧುರ ಕವಿಯವರು ತೀರ್ಕೊಂಡಾಗ ಅವರ ಮರಣದ ನಂತರ ಅವರ ಶಿಷ್ಯರು ಆಯೋಜನೆ ಮಾಡಿರುವಂತ ವರ್ಷಾಬ್ದಿಕ ಮಹೋತ್ಸವ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆಯನ್ನ ಇಟ್ಕೊಂಡು ಅನಕೃ ಅವರು ಕಥೆಯನ್ನ ವಿವರಿಸ್ತಾ ಹೋಗಿದ್ದಾರೆ. ಇಲ್ಲಿ ಅಂದ್ರೆ ಲೇಖಕರು ಮತ್ತು ಸೀನು ಅನ್ನುವಂತಹ ಗೆಳೆಯ ಬೆಂಗಳೂರಿನ ಒಂದಷ್ಟು ಜಾಗಗಳಲ್ಲಿ ಓಡಾಡಿಕೊಂಡು ಅವತ್ತು ಟೌನ್ ಹಾಲ್ನಲ್ಲಿ ಮಧುರ ಕವಿಯ ವರ್ಷಾಬ್ದಿಕ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಹೊರಡ್ತಾರೆ. ಆ ಸಂದರ್ಭದಲ್ಲಿ ಎರಡು ಮೂರು ಜಾಗಗಳಲ್ಲಿ ಒಬ್ಬ ಹೆಣ್ಮಗಳು ಪದೇ ಪದೇ ಕಾಣಿಸ್ಕೊಳ್ತಾಳೆ. ಆ ಹೆಣ್ಣು ಮಗಳಿಗೆ ಇಲ್ಲಿ ಕ್ಷೇಮಕಾರಿ ಅನ್ನುವಂತಹ ಹೆಸರನ್ನ ಕೊಡ್ತಾ ಹೋಗ್ತಾರೆ. ಇಲ್ಲಿ ಆ ಒಂದು ಫಂಕ್ಷನ್ಗೆ ಬರೋದಕ್ ಮುಂಚೆ ಎರಡು ಮೂರು ಕಡೆ ಆ ಅದೇ ಹೆಣ್ಮಗಳು ಕಾಣಿಸಿದಾಗ ಅವಳಿಗೆ ಒಂದಷ್ಟು ಹಣವನ್ನ ಕೊಡ್ತಾರೆ. ಹಣವನ್ನ ಕೊಟ್ಟುಬಿಟ್ಟು ಅವರು ಅಲ್ಲಿಂದ ಟೌನ್ ಹಾಲ್ ಫಂಕ್ಷನ್ಗೆ ಅಟೆಂಡ್ ಆಗೋದಕ್ಕೆ ಅಂತೇಳಿ ಬರ್ತಾರೆ. ಬಂದಾಗ ಆ ಒಂದು ಟೌನ್ ಹಾಲ್ ಅಲ್ಲಿ ಮಧುರ ಕವಿಯ ಶಿಷ್ಯ ಬಳಗ ನೆರೆದಿರುತ್ತೆ. ಆ ಮಧುರ ಕವಿಯ ಒಂದು ಜೀವನ ಯಶೋಗಾಥೆಯನ್ನ ಇವರು ಎಲ್ರೂ ಕೂಡ ಹೊಗಳ್ತಾ ಇರ್ತಾರೆ. ಸೊ ಅದೆಲ್ಲವನ್ನ ಇವರು ಕೇಳಿಸ್ಕೊಳ್ತಾರೆ. ಭಾಷಣಗಳ ಮೇಲೆ ಭಾಷಣ ನಡೆಯುತ್ತೆ. ಆ ಭಾಷಣಗಳನ್ನ ಕೇಳಿಸ್ಕೊಂಡು ಅದೆಲ್ಲ ಆಗತ್ತೆ. ಅದೆಲ್ಲ ಆದ್ಮೇಲೆ ಕಾರ್ಯಕ್ರಮದ ಮಧ್ಯೆನೆ ತುಂಬಾ ಜನ ನೆರೆದಿರೋದ್ರಿಂದ ಸ್ವಲ್ಪ ಈಚೆಗೆ ಬಂದು ನಿಂತ್ಕೊಳ್ತಾರೆ. ಸೊ ಈಚೆಗೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಇವರು ಈ ಹಿಂದೆ ಎರಡ್ ಮೂರ್ ಕಡೆ ನೋಡಿದ್ದಂತ ಅದೇ ಹೆಣ್ಣು ಮಗಳು, ಅವಳಿಗೇನ್ ಇವ್ರು ಕ್ಷೇಮಕಾರಿ ಅಂತ ಹೆಸರು ಕೊಟ್ಟಿದ್ರಲ್ಲ, ಎಲ್ಲಂದ್ರಲ್ಲೇ ಕಾಣಿಸ್ಕೊಂತಾಳೆ ಅಂತ, ಆ ಹೆಣ್ಮಗಳು ಮತ್ತೆ ಅಲ್ಲೇ ಕಾಣಿಸ್ತಾಳೆ, ಆ ಫಂಕ್ಷನ್ ಹತ್ರ ಕಾಣಿಸ್ತಾಳೆ. ಅವಳು ಅಳ್ತಾ ಸ್ವಲ್ಪ ಅವ್ರ ಮುಂದೆ ಹಿಂಗೆ ಫಂಕ್ಷನ್ ಹಾಲಿಂದ ಸ್ವಲ್ಪ ಆಚೆಗೆ ಹಿಂಗ್ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಸೊ ಅವಾಗ ಇವ್ರ ಕುತೂಹಲ ಬಂದ್ಬಿಡುತ್ತೆ, ಯಾಕೆ ಇವಳು ಬಂದು ಇಲ್ಲಿ ಅಳ್ಕೊಂಡು ಹೋಗ್ತಾಳೆ, ಇವಳಿಗೂ ಈ ಫಂಕ್ಷನ್ಗೆ ಏನ್ ಸಂಬಂಧ ಅಂತೇಳಿ ವಿಚಿತ್ರವಾಗಿ ಅನ್ಸ್ಬಿಡುತ್ತೆ ಅವ್ರಿಗೆ. ಅವರು ಪ್ರಶ್ನೆಯನ್ನ ಮಾಡ್ತಾರೆ, ಯಾಕೆ ನೀನ್ ಇಲ್ಲಿ ಬಂದಿದೀಯಾ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಮಾಡಿದಾಗ ಆ ಒಬ್ಬ ಕ್ಷೇಮಕಾರಿ ಅಂತ ಅವ್ರಿಗೆ ಕೊಟ್ಟಿರೋ ಹೆಸರಿನಂತೆ ಹೇಳೋದಾದ್ರೆ ಆ ಹೆಣ್ಮಗಳು ಹೇಳ್ತಾಳೆ, ಮಧುರ ಕವಿಗೂ ನಿಮ್ಗೂ ಏನ್ ಸಂಬಂಧ ಅಂತೇಳಿ ಕೇಳಿದಾಗ, ಮಧುರ ಕವಿ ನಮ್ಗೆ ಬೇಕಾಗಿರೋರಪ್ಪ, ಅವರೇ ನಮ್ಮ ಯಜಮಾನ್ರು ಅಂತೇಳಿ ಹೇಳಿ ಆ ಹೆಣ್ಮಗಳು ಅಳೋದಕ್ಕೆ ಶುರು ಮಾಡ್ತಾಳೆ. ಅಳೋಕೆ ಶುರು ಮಾಡದಂತ ಸಂದರ್ಭದಲ್ಲಿ ಇವರಿಗೆ ಶಾಕ್ ಆಗ್ಬಿಡುತ್ತೆ. ಯಾಕೆಂದ್ರೆ ಈ ಹಿಂದೆ ಎರಡ್ ಮೂರ್ ಕಡೆ ಅವ್ರು ಕಾಣಿಸಿದ್ದಕ್ಕೆ ಅವ್ರನ್ನ ಯಾವ್ದೋ ಭಿಕ್ಷುಕಿ ಅಂತ ಈ ಏನೋ ಒಂದ್ ರೀತಿ ಭಾವನೆನಲ್ಲಿ ನೋಡ್ದಂತ ಇವ್ರಿಗೆ ಮಧುರ ಕವಿ ಅಂತ ಒಬ್ಬ ದೊಡ್ಡ ಕವಿಯ ಹೆಂಡತಿನ ಇವ್ರು ಅನ್ನುವಂಥ ಭಾವನೆ ಬರ್ತಾ ಹೋಗ್ಬಿಡುತ್ತೆ. ಅವ್ರಿಗೆ ದುಃಖ ಆಗೋದಕ್ಕೆ ಶುರುವಾಗುತ್ತೆ. ಆಕೆ ಕಣ್ಣೀರನ್ನ ನೋಡಿ ಇವ್ರಿಗೆ ಮನಸ್ಸು ಹಿಂಡ್ಬಿಡುತ್ತೆ. ಅವ್ರಿಗೆ ಅವಾಗ ಅನ್ಸುತ್ತೆ, ಈ ತಾಯಿಗೆ ನಾವೇನಾದ್ರೂ ಮಾಡಿ ಒಂದು ಆಶ್ರಯವನ್ನ ಕೊಡ್ಬೇಕು ಅಂತೇಳಿ ಕವಿಯ ಶಿಷ್ಯರಾದ ಲೇಖಕ ಮತ್ತು ಶೀನು ಇಲ್ಲಿ ಆಕೆಯ ದುಸ್ಥಿತಿಯನ್ನ ಅರಿತು ಆಕೆಗೆ ಆಶ್ರಯವನ್ನು ಕೊಡ್ತಾರೆ. ಆಕೆಯನ್ನ ತಮ್ಮ ಮನೆಗೆ ಕರೆದುಕೊಂಡು ಹೋಗ್ತಾರೆ. ಆಕೆಗೆ ಒಂದು ಸೂರನ್ನ ಕೊಡ್ತಾರೆ. ಬೀದಿಯಲ್ಲಿ ಬಿದ್ದಿದ್ದಂತ ಒಬ್ಬ ಶ್ರೇಷ್ಠ ಕವಿಯ ಹೆಂಡತಿಯಗೆ ಒಂದು ಬದುಕಿಗೆ ಆಸರೆಯಾಗಿ ನಿಲ್ಲುವಂತ ಕೆಲಸವನ್ನ ಇವರು ಮಾಡ್ತಾ ಹೋಗ್ತಾರೆ. ಅನ್ ಅಂದ್ರೆ ಇಲ್ಲಿ ಕಥೆಯ ಸಾಹಿತ್ಯ, ಕಥೆಯು ಸಾಹಿತ್ಯ ಲೋಕದ ವೈಭವ ಮತ್ತು ಕವಿಯ ಕುಟುಂಬದ ಕಷ್ಟಗಳ ನಡುವಿನ ವ್ಯತ್ಯಾಸವನ್ನ ಕಟ್ಟಿಕೊಡುತ್ತದೆ. ಅಂದ್ರೆ ಇಲ್ಲಿ ಒಬ್ಬ ಸಾಹಿತಿ ಅಂದ ತಕ್ಷಣ ನಮ್ಗೆ ಏನೇನೋ ಲೆಕ್ಕಾಚಾರಗಳಿರ್ತವೆ. ಆದ್ರೆ ಆ ಸಾಹಿತ್ಯ ವೈಯಕ್ತಿಕ ಬದುಕನ್ನ ನೋಡಿದಾಗ ತುಂಬಾನೇ ವ್ಯತ್ಯಾಸ ಇರುತ್ತೆ. ಅಂದ್ರೆ ಇವಾಗ ಕತೆ ತುಂಬಾ ಅದ್ಭುತವಾಗಿ ಒಂದು ರಾಜ ಒಂದು ರಾಜನ ಒಂದು ಸಂಸ್ಥಾನದ ಬಗ್ಗೆ ಕಟ್ಟಿಕೊಟ್ಟಂತಹ ಕವಿ ತನ್ನ ಬದುಕು ಹರಿದು ಹನ್ನೆರಡಾಗಿರುತ್ತೆ. ಅಂದ್ರೆ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದೆ ಇರ್ಬೋದು, ಆ ಥರ ಕಷ್ಟದ ಜೀವನ ಇರ್ತದೆ ಅವರಿಗೆ. ಸಾಹಿತ್ಯ ಲೋಕದ ವೈರುಧ್ಯ, ಕವಿಯ ಗೌರವ, ತನ್ನ ಕುಟುಂಬದ ಕಷ್ಟಗಳ ನಡುವಿನ ಅಂತರವನ್ನ ಈ ಕಥೆಯ ಮೂಲಕ ನಾವು ತುಂಬಾ ಚೆನ್ನಾಗಿ ತಿಳ್ಕೊಬಹುದು ಸ್ನೇಹಿತರೆ. ಇದು ಸಾಹಿತ್ಯ ಸಾರ್ವಭೌಮ ಕೃತಿಗೆ ಸಂಬಂಧಪಟ್ಟಂತೆ ಅನಕೃ ಅವರು ಬರೆದಿರುವಂತ ಕಥೆಯ ವಿಚಾರ. ಈಗ ಇದೇ ಒಂದು ಸಾಹಿತ್ಯ ಸಾರ್ವಭೌಮ ಪಾಠಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ ಅಂತ ಅನ್ಕೊಂಡಿದ್ವಲ್ವಾ. ಈಗ ಮೊದಲನೇ ಪ್ರಶ್ನೆ ನೋಡಿ, ಕ್ಷೇಮಕಾರಿ ಯಾರು, ಅವಳ ಜೀವನ ವಿಧಾನವನ್ನ ವಿವರಿಸಿ ಅಂತ ಪ್ರಶ್ನೆ ಇದೆ. ಇದಕ್ಕೆ ಕ್ಷೇಮಕಾರಿ ಮಧುರ ಕವಿಯ ಪತ್ನಿ, ಧರ್ಮಪತ್ನಿ ಅಂತ ನಾವು ಬರಿಬೇಕು. ಆ ನಂತರ ಮಧುರ ಕವಿಯ ಮರಣದ ನಂತರ ಆಕೆ ಅತ್ಯಂತ ಯಾವ ರೀತಿ ಸ್ಥಿತಿಗೆ ಬಿದ್ದು ಬೀದಿನಲ್ಲಿ ಅವಳು ಆ, ದೇವಸ್ಥಾನಗಳ ಬಳಿ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಿದ್ಲು. ಅವಳ ಒಂದು ಅಜೀರ್ಣವಾದ ಕೆಂಪು ಸೀರೆ, ಆ ಅವಳ ಒಂದು ಮುಪ್ಪಿಡದಂತಹ ದೇಹ, ಅವಳ ಒಂದು ದೈನ್ಯದ ಧ್ವನಿ, ಅದನ್ನೆಲ್ಲ ಕೂಡ ನೀವು ಇಲ್ಲಿ ಬರಿಬೇಕಾಗ್ತದೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮಧುರ ಕವಿಯ ವರ್ಷಾಬ್ದಿಕ ಮಹೋತ್ಸವವನ್ನ ಕುರಿತು ಬರೆಯಿರಿ ಅಂತ ಪ್ರಶ್ನೆ ಇರುತ್ತೆ. ಮಧುರ ಕವಿಯ ವರ್ಷಾಬ್ದಿಕ ಕಾರ್ಯಕ್ರಮ ನಡೆದಿದ್ದು ಟೌನ್ ಹಾಲ್ನಲ್ಲಿ. ಅವರ ಶಿಷ್ಯರು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಾರೆ. ಕಾರ್ಯಕ್ರಮದಲ್ಲಿ ಕವಿಯ ಸಾಹಿತ್ಯಿಕ ಕೊಡುಗೆಗಳ ಬಗ್ಗೆ ಎಲ್ಲ ಸ್ಮರಣೆ ಮಾಡ್ತಾರೆ, ಅವರ ಬಗ್ಗೆ ಭಾಷಣಗಳನ್ನ ಮಾಡ್ತಾರೆ. ಸೊ ಇಲ್ಲಿ ಒಂದ್ ರೀತಿ ಆ ಫಂಕ್ಷನ್ ಯಾವ ರೀತಿ ಆಯ್ತು, ಯಾರ್ಯಾರಿಗೆ ಅವ್ರನ್ನ ಹೋಲಿಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾವು ಈ ಒಂದು ಪ್ರಶ್ನೆಗೆ ಉತ್ತರವಾಗಿ ಬರಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆ ಉತ್ತರವನ್ನ ನೋಡೋಣ. ಸಾಹಿತ್ಯ ಸಾರ್ವಭೌಮ ಕಥೆಯ ಸ್ವಾರಸ್ಯವನ್ನ ಬರೆ ವಿವರಿಸಿ ಅಂತಿದೆ. ನಾನು ಒಂದಷ್ಟು ಪಾಯಿಂಟ್ಸ್ ಅನ್ನ ನಿಮಗೆ ಕೊಟ್ಟಿದ್ದೇನೆ. ಒಟ್ಟಾರೆ ಪಾಠವನ್ನ ನೀವು ಕೇಳಿಸ್ಕೊಂಡಿದ್ರೆ ಚೆನ್ನಾಗಿ ಅರ್ಥ ಆಗಿರುತ್ತೆ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತಹ ಒಂದು ಪಾಯಿಂಟ್ಸ್ ಅನ್ನ ನೀವು ಬರೆದ್ರೆ ಇದಕ್ಕೆ ಒಳ್ಳೆ ಉತ್ತರ ಆಗುತ್ತೆ. ಸೊ ಖಂಡಿತವಾಗೂ ಒಬ್ಬ ಕವಿಯನ್ನ ನಾವು ಯಾವ ರೀತಿಯಾಗಿ ನಾವು ಊಹೆಗೆ ನಿಲುಕದ ರೀತಿಯಲ್ಲಿ ಈ ಪಾಠ ತುಂಬಾ ಚೆನ್ನಾಗಿ ಅರ್ಥ ಮಾಡಿಸುತ್ತೆ.
ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.